ಗಂಡನ ಪರಸ್ತ್ರೀ ಸಹವಾಸದಿಂದ ಮುಕ್ತಿಯನ್ನು ಪಡೆಯಬೇಕು ಅಂದರೆ ಮೊದಲು ಈ ಕೆಲಸ ನೀವು ಮಾಡಲೇಬೇಕು. ಇಲ್ಲದಿದ್ದರೆ ಒಂದು ಬಾರಿ ನಿಮ್ಮ ಗಂಡನನ್ನು ಕಳೆದುಕೊಂಡರೆ ಮತ್ತೆ ಎಂದಿಗೂ ಆತ ವಾಪಸ್ಸು ಬರುವುದಿಲ್ಲ. ಪರಸ್ತ್ರೀ ಸಹವಾಸದಿಂದಲೇ ನಿಮ್ಮ ಸಂಸಾರ ಹಾಳಾಗುತ್ತದೆ. ಇಂತಹ ಸಮಸ್ಯೆ ಎದುರಿಸುತ್ತಿರುವ ಯಾವುದೇ ಸ್ತ್ರೀಯಾಗಲಿ ಅಥವಾ ನಿಮ್ಮ ಸ್ನೇಹಿತರಾಗಲಿ ಅವರಿಗೂ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಗಂಡನ ಪರಸ್ತ್ರೀ ಸಹವಾಸ ಬಿಡಿಸಲು ಈ ಪುಟ್ಟ ಪರಿಹಾರ ತಂತ್ರ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮೊದಲು ನೀವಿನ್ನೂ ನಮ್ಮ Adrusta Dhare ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮೊದಲು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಫೇಸ್ಬುಕ್ನಲ್ಲಿ ವಿಡಿಯೋಗಳನ್ನ ನೋಡ್ತಾ ಇದ್ದರೆ ಫಾಲೋ ಮಾಡಿ, ಒಂದು ಲೈಕ್ ಮಾಡಿ, ಓಂ ಮುನೇಶ್ವರಾಯ ನಮಃ ಅಂತ ಕಮೆಂಟ್ ಹಾಕಿ, ತುಂಬ ಒಳ್ಳೆಯದಾಗತ್ತೆ. ಗಂಡ ಹೆಂಡತಿಯರ ಸಂಬಂಧ ಹಾಲು ಜೇನಿನ ಸಂಬಂಧದ ಹಾಗೆ ಇರಬೇಕು. ಕೆಲವು ಬಾರಿ ಗಂಡ ಹೆಂಡತಿ ನಡುವೆ ಸಾಕಷ್ಟು ಜಗಳಗಳು ಆದಾಗಲೂ ಆ ಜಗಳಗಳಿಂದ ಹೊರಗೆ ಬರಲು ಪ್ರಯತ್ನಿಸಬೇಕು. ಹೆಂಡತಿ ಆಗಿರಬಹುದು, ಗಂಡ ಆಗಿರಬಹುದು, ಒಂದು ಬಾರಿ ಯೋಚನೆ ಮಾಡಿ. ಅಥವಾ ತೀರಾ ವಿಪರೀತ ಜಗಳ ಆಗುತ್ತಿದ್ದರೆ ಇಬ್ಬರಲ್ಲಿ ಯಾರಾದರೂ ಒಬ್ಬರು ಸುಮ್ಮನೆ ಆಗಲೇಬೇಕು. ಇಲ್ಲದಿದ್ದರೆ ತಾರಕಕ್ಕೆ ಏರುವ ಸಾಧ್ಯತೆ ಇರುತ್ತದೆ. ಕೆಲವು ಗಂಡಸರು ಬೇಸತ್ತು ಪರಸ್ತ್ರೀಯ ಪ್ರೀತಿಯ ಬಲೆಗೆ ಬೀಳುವ ಸಾಧ್ಯತೆ ಇರುತ್ತದೆ. ನಿಮ್ಮ ಗಂಡನನ್ನು ಜೋಪಾನ ಮಾಡಿಕೊಳ್ಳಬೇಕು ಅಂದರೆ ಮೊದಲು ಅವರೊಂದಿಗೆ ಪ್ರೀತಿ ಗೌರವದಿಂದ ನಡೆದುಕೊಳ್ಳುವುದನ್ನು ಅಭ್ಯಾಸ ಮಾಡಿಕೊಳ್ಳಲೇಬೇಕು. ಒಂದು ವೇಳೆ ಕೈ ಮೀರಿ ಹೋಗಿ ಪರಸ್ತ್ರೀ ಸಹವಾಸ ಮಾಡಿ ನಿಮ್ಮ ಮುಖ ಕಂಡ್ರೆ ಅವ್ರಿಗಾಗ್ತಾ ಇರೋದಿಲ್ಲ, ನಿಮ್ಮ ಜೊತೆ ಯಾವಾಗಲೂ ಜಗಳ ಆಡ್ತಿರ್ತಾರೆ, ನಿಮ್ಮನ್ನು ಕಂಡ್ರೆ ಅವ್ರಿಗೆ ಇಷ್ಟನೇ ಆಗೋದಿಲ್ಲ ಅಂದಾಗ ಮೊದಲು ಯಾವ ಸ್ತ್ರೀಯ ಸಹವಾಸ ಮಾಡಿದ್ದಾರೆ ಅಂತ ಪತ್ತೆ ಮಾಡಿ. ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಮುನೇಶ್ವರ ಸ್ವಾಮಿಯೇ ನಮಃ ಅಂತ ಹೇಳುತ್ತಾ ನಿಮ್ಮ ಗಂಡನ ಹೆಸರು ಮತ್ತು ಆ ಪರಸ್ತ್ರೀ ಹೆಸರನ್ನು ನಿಂಬೆಹಣ್ಣಿನ ಮೇಲೆ ಬರೆದು, ಮುನೇಶ್ವರ ಸ್ವಾಮಿ, ನನ್ನ ಗಂಡ ಪರಸ್ತ್ರೀ ಸಹವಾಸ ಮಾಡಿದ್ದಾರೆ, ಇದರಿಂದ ನಮಗೆ ಮುಕ್ತಿ ಬೇಕು, ನನ್ನ ಗಂಡ ಪರಸ್ತ್ರೀಯನ್ನು ಬಿಟ್ಟು ನಮ್ಮ ಜೊತೆ ಚೆನ್ನಾಗಿ ಬದುಕಬೇಕು, ದಾಂಪತ್ಯ ಜೀವನ ಹಾಳಾಗ್ತಾ ಇದೆ, ಎಲ್ಲವೂ ಸರಿ ಹೋಗುವ ಹಾಗೆ ಮಾಡಿ ಅಂತ ಭಕ್ತಿಯಿಂದ ಬೇಡುತ್ತಾ ಸಂಕಲ್ಪ ಮಾಡುತ್ತಾ ಇಪ್ಪತ್ತೊಂದು ಲವಂಗವನ್ನು ಅದೇ ನಿಂಬೆಹಣ್ಣಿಗೆ ಚುಚ್ಚುತ್ತಾ ಬರಬೇಕು. ನಂತರ ಆ ನಿಂಬೆಹಣ್ಣನ್ನು ತೆಗೆದುಕೊಂಡು ಹೋಗಿ ಯಾರೂ ಓಡಾಡದೆ ಇರುವ ಜಾಗದಲ್ಲಿ ಇಟ್ಟು ಒಂದು ದೊಡ್ಡದಾದ ಕಲ್ಲನ್ನು ತೆಗೆದು ಜಜ್ಜಿ ಹಾಕಿ ಬನ್ನಿ. ಒಂದು ತಿಂಗಳೊಳಗೆ ನಿಮ್ಮ ಗಂಡ ಪರಸ್ತ್ರೀ ಸಹವಾಸ ಬಿಟ್ಟು ನಿಮ್ಮ ಹಿಂದೆಯೇ ಬರುತ್ತಾರೆ. ಇದನ್ನು ಮಾಡುವ ಮೊದಲು ಪ್ರಧಾನ ತಾಂತ್ರಿಕ ಕೀರ್ತಿ ಪ್ರಸಾದ್ ಗುರುಗಳಿಗೆ ಒಂದು ಮಾತನ್ನು ಹೇಳಿ ಒಂದು ಅಭಿಮಂತ್ರವನ್ನು ಹೇಳಿಕೊಡುತ್ತಾರೆ. ಉಚಿತವಾಗಿ ಸಮಸ್ಯೆಗೆ ಪರಿಹಾರವನ್ನು ತಿಳಿಸುತ್ತಾ ನಿಮಗೆ ಅವರು ಪರಿಹಾರವನ್ನು ಮಾಡುತ್ತಾರೆ. ನಾಳೆ ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.